ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಅಕ್ಷತಾ. ಇವತ್ತು ನಾನು ಯಾರೊಟ್ಟಿಗಿದ್ದೆ ಗೊತ್ತಾ?
ಅಯ್ಯಯ್ಯೋ,
ಆದಿ ಮತ್ತೆ ಧ್ರುವ.
ಸಬ್ಸ್ಕ್ರೈಬ್ ಮಾಡಿ.
ಆ?
ಇದು ಎಂತಕ್ಕೆ ಗುಂಬಳಕ್ಕೆ?
ಅದಾ ಅದನ್ನ ಇವಾಗ ನಾವು ರಿಧನ್ಯ ಮತ್ತೆ ರಿತನ್ಯಂಗೆ ಕೊಟ್ಟವಪ್ಪ.
ಓಕೆ.
ಇದು ನಾವು ಬೆಳೆದ್ದು Pumpkin, ಇದು ರಿಧನ್ಯ ಮತ್ತೆ ರಿತನ್ಯಂಗೆ ಬೇಕಂತೇಳಿ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವೀಗ ಸಾಬ್ರಕಟ್ಟಿಗೆ ಹೋಗಿ ಅದನ್ನು ಅವರಿಬ್ಬರಿಗೆ ಕೊಟ್ಟು ಬರ್ತಿದ್ದೇವೆ. ರಿಧನ್ಯ ಮತ್ತೆ ರಿತನ್ಯ ಯಾರಂತ ಗೊತ್ತಿಲ್ಲಲ್ಲ. ರಿಧನ್ಯ ಮತ್ತೆ ರಿತನ್ಯ ಅಂದರೆ ನಂದು ಎರಡನೇ ಮಾವನ ಟ್ವಿನ್ಸ್ ಬೇಬೀಸ್. ಇವ ನನ್ನ ದೊಡ್ಡ ಮಾವನ ದೊಡ್ಡ ಮಗ, ಇವ ನನ್ನ ದೊಡ್ಡ ಮಾವನ ಚಿಕ್ಕ ಮಾವ ಮಗ. ಏ ನಿನ್ನ ಹೆಸರು ಹೇಳ,
ಧ್ರುವ ಪೂಜಾರಿ.
ಗಟ್ಟಿ ಹೇಳ,
ಧ್ರುವ ಪೂಜಾರಿ.
ಇನ್ನೊಂದ್ಸಲ ಹೇಳ, ಇನ್ನೊಂದ್ಸಲ ಹೇಳ. ಎಂತ ಹೆಸರು ಹೇಳ, ಹೆಸರು ಹೇಳ. ನಾಚಿಗೆ ಅಂತನಾ? ಇವನ ಹೆಸರು ಧ್ರುವ ಆರ್ ಪೂಜಾರಿ. ಆದಿ ನಿನ್ನ ಹೆಸರೆಂತ?
ಆದಿತ್ಯ ಆರ್ ಎಸ್ ಪೂಜಾರಿ.
ಹೋ ಹೋ ಹೋ. ನನ್ನ ತಂಗಿ ಇನ್ನೂ ಬರಲ್ಲ, ಅವಳು ಬರ್ತಾಳೆ, ಅವಳಿಗೋಸ್ಕರ ವೆಯ್ಟ್ ಮಾಡ್ತಿದ್ದೇವೆ. ಅವಳು ಬಂದ ತಕ್ಷಣ ನಾವು ಕಾರ್ ತಗೊಂಡು ಸುಯ್ಯ ಹೋಗ್ಬೋದು. ಧ್ರುವ ಹಂಗೆ
ನಮ್ಗೆ ಯಾರ ಅವನಿಗೆ ಕೊಡು, ನಂಗೆ ಕೊಡು.
ಹಪ್ಪ.
ಬೇಡ, ಅವನು ತಿಂತಿದ್ದ.
Yes, let's go.
ಹಾ ಬಿಡ್ತಾ, ರೈಲೆಲ್ಲ ಬಿಡ್ತಾ.
ನೀನೇನು
ಮುನ್ಕೋಕಂತ್ಯಾ? ಹ್ಮ್, ಮುನ್ಕೋ ಬಾ.
ಅದಕ್ಕೊಂದು ಕೈ ಹಾಕ್ಬೇಡ. ಯಾವ್ದು ಕೇಳ?
ತಡೆ, ಇದು ಸೀಟ್ ಬೆಲ್ಟ್ ಹಾಕಿ
ಸೀಟ್ ಬೆಲ್ಟ ಕೈ ತೆಗಿಗಡೆ, ಕೈಗೆಲ್ಲ ಬೆಲ್ಟ್ ಐಕಂತೆ ಕಡೆ.
ಕೈ ತೆಗಿ ಕಡೆ, ಈ ಕೈ ತೆಗಿ. ಎಸ್, ಮತ್ತೋಗಲ್ಲ.
ಹಾ ಇಲ್ಲ ಐಕೋ. ಹಾ
ಹಾ, Pumpkin ಹಿಡ್ಕೋ, ಗಟ್ಟಿ ಹಿಡ್ಕೋ. ಆತಾ ಬಾದಿತ್ತಾ? ಆತಲ್ಲ, ಅಲ್ಲಿ
ಇಲ್ಲಿಡ ಇಲ್ಲಿಡ.
ಇಲ್ಲಿ ಬೆಟ್ಕೋ.
ಕೆಳಗೆ ಇಟ್ಕೋ ಬಾಗ್ಲಕ್ಕ.
ಅದಕ್ಕೊಂದು ಸೀಟ್. ಅಲ್ಲೊಂದು ಪೊಲೀಸ್ ಇದ್ದು ಹೆಂಗೆ ಕಾಣ್ತಿದ್ರು ನಾವು.
ನಾವು ಮೊನ್ನೆ ಒಬ್ಬ ಎಂತ ಆಯ್ತು ಗೊತ್ತಾ?
ಹಾ
ಆ, ನಾನು ಹೈಕಂಡ್ಲ ಹೆಲ್ಮೆಟ್, ಪಪ್ಪನು ಹೈಕಂಡ್ಲ.
ಹಾ
ಏ ಅವ್ರು ಫುಲ್ ಹೆದರಿಸಿ ಬಿಟ್ಟಿದ್ದಲ್ಲ, ಏನಮ್ಮ ಆ, ನಿನ್ನ ತಲೆ ಏನಾಗಲ್ಲ ಅಂತ ಪ್ರೂಫ್ ಇದೆಯಾ?
ಏನಮ್ಮ ನಿನ್ ತಲೆ ಏನ್ ಗಟ್ಟಿ ಇದೆಯೇನಮ್ಮ? ಹಾ, ನಿನ್ ತಲೆ ಏನ್ ಗಟ್ಟಿ ಇದೆಯೇನೆ ಅಮ್ಮ ಅಂತ.
ಇದು ಬೇಡ.
ಅಯ್ಯೋ ದೇವರೇ. ಧ್ರುವ ಎಂತ ಮಾಡ್ತಿದ್ದೆ ಮಗ?
ಕುಂಬಳಕಾಯಿ ಹೊಟ್ಟೆ ಕೂಕಂಡಿ
Pumpkin ಎಲ್ಲಿದ್ರುವಾ?
ಕಾರ್ ಬಿಡ್ಲಕ್ ಬಾ, ಇಲ್ಲಿ ಕಾರ್ ಇತ್ತೀಗ
ಹಾ, ಅಲ್ಲೇ ಇರ್ಲಿ ಬಿಡು.
ಬಾ, ಏನಾಗುದಿಲ್ಲ. ತಂಗಿರೆಂತ ಮಾಡುದಿಲ್ಲ, ಇವು ಇನ್ನು ಸಣ್ಣವ.
ಯಾವ
ಅಲ್ಲಿಂದ ಮಾಡ್ರೆ ಇಲ್ಲಿ ಇಲ್ಲ ಪುದಾ. ಬಾ ಧ್ರುವ ಬಾ, ಕಾರ್ ಬಿಡು ಕೇಳಿ ಕೊಡ್ತೆ ಬಾ. ಅಲ್ಲ
ಮಾಡ್ಬೇಡ, ಕೊಡ ತೆಗಿಬೇಡ.
ವಿಡಿಯೋ ಮಾಡ್ತೀನಿ.
ಕೈ ಅಲ್ಲೇ ಹಾಗೆ ಇಟ್ಕೊ.
ಆದಿ
ಉಚ್ಚಿ ಮಾಡಿದಾಳ,
ಅಯ್ಯೋ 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 ಅಯ್ಯೋ.
ಅಯ್ಯೋ.
ಉಚ್ಚಿ ಮಾಡಿದಾಳ.
ಬಾಯ್ ರಿತು, ಬಾಯ್ ರಿತನ್ಯ, ಬಾಯ್ ರಿತನ್ಯ, ಬಾಯ್ ರಿತು, ಬಾಯ್. ಹ್ಞೂ ಹಾಯ್ ಇಲ್ಲ ಮಕ್ಕಳು, ಬಾಯ್.
ವಿಡಿಯೋ ತರ್ತಲ್ಲ
ಹೌದು ಧ್ರುವ, ರಿತನ್ಯ ರಿತನ್ಯ ಅಂತ ಅಂದ್ರ
ಹಾಂ ಅಂತಲ್ಲ
ಎಂತದು ಇಲ್ಲಿಯಾ? ಅವ್ರು ನಮ್ಮ ಹತ್ರ ಸುಮಾರು ಮಾತಾಡ್ರಿ ಮರಯ್ಯ. ನಿನ್ನ ಹತ್ರ ಮಾತಾಡ್ಲಿ ಅಂತ ಗೊತ್ತಾ? ನೀ ಏನು ಮಾತೇ ಆಡಲ್ವಲ್ಲ, ಅದಕ್ಕೆ ಅವ್ರು ನಿನ್ನ ಹತ್ರ ಮಾತೇ ಆಡ್ಲ.
ನೀ ಮಾತಾಡ.
Pumpkin ಕೊಟ್ಟೆ ಧ್ರುವ.
ನಾನು Pumpkin ಕೊಟ್ಟಿ ಅಂತಂದ್ರ thank you ಅಂದಳ.
ಅಲ್ಲ
ಏ ರಿತು thank you ಅಂದ್ಲ, thank you ಅಂದಳ. ನಿಂಗನ್ಲಿಯಾ? ಆದಿ ತಿಂಡಿ ಬೇಕಾ?
ಹ್ಞೂ ತಗೊಂಬ.
ಎಂತ ಬೇಕು?
ಎಂತಾರು ಅಡ್ಡಿಲ್ಲ.
ಮಸಾಲೆ ದೋಸೆ ತಿಂತೀಯಾ?
ಹ್ಞೂ
ನಾ ಪಾನಿಪುರಿ
ಹಾ, ನಿಂಗೆ ಪಾನಿಪುರಿ ತೆಗ್ಸ್ಕೊಡುವ.
ಪಾನಿಪುರಿ.
ಪಾನಿಪುರಿ ಒಂದ್ ಸಾಕ ಮೂರ್ ಬೇಕಾ?
ಏ ಧ್ರುವ ಎಂತ ತಿಂತೆ?
ಪಾನಿಪುರಿ
ಪಾನಿಪುರಿ
ಪಾನಿಪುರಿನಾ?
ಹ್ಞೂ
ಹ್ಮ್, ಮತ್ತೆ ಮತ್ತೆ ಎಂತ ತಿಂತೆ?
ಮತ್ತೆಂತ ಬೇಕು ಧ್ರುವ? ಇಲ್ಲಿ ಪಾನಿಪುರಿ ಒಳ್ಳೆ ಇರುತ್ತೆ. ಯಾವ್ದು ಪಾನಿಪುರಿ? ಒಂದ್ ಸಾಕ ಮೂರ್ ಬೇಕಾ?
ಮೊನ್ನೆ ಪಾನಿಪುರಿ ಪಾನಿಪುರಿ ಅಂದ,
ಹ್ಮ್,
ಹ್ಮ್
ಓದ್ಬೇಕಷ್ಟೆ.
ಮಸಾಲೆ ಪುರಿ ಬೇಕು, ಮಸಾಲೆ ಪುರಿ ಹೇಳ್ದೆ, ಅವ ತಿನ್ನದ.
ಮೂರ್ ಬೇಕಾ? ಮೂರ್ ಸಾಕ ಐದ್ ಬೇಕಾ?
ಕಡೆಗೆ ಹೋಯ್ಕ ಪಾನಿಪುರಿ ಅದು ಇದು ಬೇಕಂದ,
ಎರಡೇ.
ಎರಡೇ ಸಾಕಾ?
ಮತ್ತೆ ಅದನ್ನ ಕ್ಯಾನ್ಸಲ್.
ಹ್ಞೂ
ನೀ ಮೂರ್ ಒಂಬತ್ತ ನಾಲ್ಕು ಮೂರಾ?
ಎರಡೇ.
ಎರಡೆಯಾ?
ಯಾವುದು ಇಲ್ಲ,
ಶಾಲೆಂಗೆ ಎಂತ ಹೇಳಿಕೊಟ್ಟಿರ ನಿಂಗೆ? ಎಂತ ಕಲ್ಸಿಕೊಟ್ಟಿರ? ಹಾ, ಶಾಲೆಂಗೆ ಎಂತ ಕಲ್ಸಿಕೊಟ್ಟಿರ ಧ್ರುವ?
ಮಾತಾಡಬೇಡ
ಶಾಲೆಂಗೆ ಎಂತ ಕಲ್ಸಿಕೊಟ್ಟಿರಾ? ನನ್ ತಂಗಿ ಹಿಂಗೆ ಇಪ್ಪತ್ತಿಂಗೆ ಯಾರೋ ಶಾಲೆಂಗೆ ಎಂತ ಕಲ್ಸಿಕೊಟ್ಟಿರ್ ಕೇಳಿರ. ನನ್ ತಂಗಿ ಏನ್ ಹೇಳಿರ್ಬೇಕು ಗೊತ್ತಾ?
ಅಂತ ಹೇಳಿದ.
ಫುಡ್ ಅಡಿ ಹಾಕಿ ಫುಡ್ ಕಲ್ಸಿ ಕೊಡ್ತಾರಂತೇಳಿ ಹೇಳಿದಾಳೆ.
ಆ
ಯಾ ಪಪ್ಪನ ಮನೆ ಸೈಡಲ್ಲಿ ಆಯ್ತಲ್ಲ, ಅದಕ್ಕೆ ಎಂತಾರು ಒಂಚೂರು ತಿಮ್ಕ ತಿನ್ಕಂಡಲ್ಲ ಹಬ್ಬ ಅನ್ಕೊಂಡು ಹೇಳಿ ನಾವು ಇಲ್ಲಿ ಹೋಟ್ಲ್ ಹತ್ರ ಬಂದಿತ್ತು. ಎಸ್ ಮಾಡಿದ್ವಿ. ಅದೇನಾದ್ರು ಒಂಚೂರು ತಿನ್ಕೊಳಪ್ಪ. ಮತ್ತೆ ಧ್ರುವಂಗ್ ಪಾನಿಪುರಿ ಬೇಕಂದ್ರ ನಾವು ಏನಾದ್ರು ಒಂಚೂರು ತಿನ್ಕೊಂಡು ಹಬ್ಬ ಅನ್ಕೊಂಡು ಹೇಳಿ ಹೋಟ್ಲಿಗೆ ಬಂದಿದ್ದೇವೆ. ನನಗೆ ಇಲ್ಲಿ ಪಾನಿಪುರಿ ಇಷ್ಟ ಆಗತ್ತೆ. ಎಂತ ಬೇಕು?
ಮಸಾಲೆ ಪುರಿ, ದೋಸಾ, ಮಸಾಲ ದೋಸಾ.
ಹೆಂಗೆ ಸೇವ್ ಪುರಿ ತಕಂತೆ. ನಿಂಗೆ ಪಾನಿಪುರಿ ಹೌದಲ್ಲ? ಓಕೆ, ಇವನಿಗೆ ಪಾನಿಪುರಿ ಅಂತೆ ಆಗ್ಲೇ ಹೇಳಿದಾನೆ ಅಮ್ಮ.
ಬ್ಯಾಗ್ ಪಾನಿಪುರಿಯಾ?
ಬಂತು, ಟೇಸ್ಟ್ ಮಾಡು.
ಎರಡು ಬೇಕಾ ನಿಮಗೆ? ಐದು ಕೊಡ್ತೀನಿ, ಎರಡು ತಿನ್ನಿ.
ಒಳ್ಳೇದ್ಯಾ? ಬೆಂಗಳೂರಂಗೆ ಒಳ್ಳೇದ್ಯಾ ಇಲ್ಲಿ ಒಳ್ಳೇದ್ಯಾ?
ಬೆಂಗಳೂರು
ಇಲ್ಲ, ಒಳ್ಳೇದು.
ಸತ್ಯ ನಾ ಹೇಳಿ ಇಲ್ಲಿ ಒಳ್ಳೆ ಸಿಕ್ಕತ್ತಂತ.
ಪುರಿ ಆಯ್ತಾ?
ಒಳ್ಳೇದ್ಯಲ್ಲ? ನಾನು ಒಂಚೂರು ಟೇಸ್ಟ್ ಮಾಡಿದೆ. ಬಿಸಿದ್ಯಾ?
ಅಷ್ಟೇನು ಬಿಸಿ ಇಲ್ಲ.
ಧ್ರುವಂಗ್ ಬೇಕಾ? ಒಂಚೂರು ತಿನ್ಸು ಧ್ರುವಂಗ್.
ಬಟ್ ಒಂದು ಸ್ವೀಟ್ ಇರ್ಬೇಕಿತ್ತಲ್ಲ. ಎಂತ ಅದಿ ಅಂತ?
ಸ್ವಲ್ಪ ಕೊಡ್ತ್ರ.
ಹಾ.
ಅದು ಬೆಂಗಳೂರ ಕಾಣ್ಕ ಇಷ್ಟೇ ದಡ್ಡದ್ರಾಗೆ ಕೆಳಗೆ ಹೊಂಟೆ ಇರತ್ತ, ಅದ್ರಾಗ ಕೊಡ್ತಾರೆ.
ಹೊಂಡದಂಗ.
ಗುಂಡಿ ಪ್ಲೇಟ್.
ಗುಂಡಿ ಪ್ಲೇಟ್. ಮಸಾಲೆ ದೋಸೆ ಬಂತು, ಟೇಸ್ಟ್ ಮಾಡಿ.
ಒಳ್ಳೆ.
ಹೆಂಗಿದ್ಯಾ? ಒಳ್ಳೆದ್ಯಾ? ಇಲ್ಲ ಆಗಿತ್ತ ಬೆಂಗಳೂರಲ್ಲಿ ಆಗಿತ್ತಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಬೆಂಗಳೂರಂಗೆ ಒಂಚೂರು ಅಡ್ಡಿಲ್ಲ.
ಹೌದಾ? ಇದು ಇದೇ ಪಾನಿಪುರಿ ಅಲ್ದಾ?
ಇದು ಪಾನಿಪುರಿ, ಇದು ಪಾನಿಪುರಿ.
ಎಸ್, ಇದು ಪಾನಿಪುರಿ ಕರೆಕ್ಟ್.
ಅದು ಸೇಮ್.
ಟೇಸ್ಟ್ ಮಾಡಿ ಹೇಳು.
ಎರಡು
ಎಷ್ಟು ಒಂಚೂರು ತಿನ್ಸು ಅವನಿಗೆ.
ಇದ.
ಕೈಗೆ ತೆಗಿ, ಅಡ್ಡಿಲ್ಲ.
ಕೈಗೆ ತೆಗಿ, ಹೈಕೋ ಬೈ, ಹೈಕೋ ಬೈ, ಹೈಕೋ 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 ಹೈಕೋ
ಹಾಯ್ಕೋ ಬಾಯ್ಗೆ. ಹಾ ಹಾ ಹಾಯ್ಕೋ.
ಹೈಕೋ.
ಅವ ತಿನ್ಲಿ, ಅವನು ತಿನ್ಲಿ. ಹಾ, ಒಳ್ಳೇದ್ಯಾ?
ಇದೆಯಾ?
ತಿಂದು ಟೇಸ್ಟ್ ಮಾಡ್ತೇವೆ. ಒಳ್ಳೇದೆ. ಬೆಣ್ಣೆ ಹಾಕಿದ್ದಾರೆ, ಬೆಣ್ಣೆನ ತುಪ್ಪನ ಗೊತ್ತಿಲ್ಲ. ಟೇಸ್ಟ್ ಮಾಡಿ.
ಬೆಣ್ಣೆ.
ಕೆಂಪು ಚಟ್ನಿನೂ ಇದೆ.
ಧ್ರುವ, ಚೆನ್ನಾಗಿದ್ಯಾ?
ಒಂದು ಪಾನಿಪುರಿ ತಿಂತೆ. ಕೈಕಲ್ಲೇ ತಿಂತೆ ಒಂದ.
ಅಲ್ಲಿ ಗೋಲ್ಗಪ್ಪ ಹೇಗೆ ತಿಂತ ಗೊತ್ತಾ?
ಎಲ್ಲೆ? ಹೌದಾ?
ಹಾ ಹಾ.
ಎರಡೆರಡು ಪ್ಲೇಟ್ ತಿಂತ.
ಹ್ಮ್ ನಾನು ಸೇವ್ ಪುರಿ ಆರ್ಡರ್ ಮಾಡಿದ್ದೇನೆ. ಇದು ಒಂದು ತಿಂದ್ಯಾ?
ನಾನು ಇಂಟು ಸೆಮಿ ಫಸ್ಟ್. ಎರಡು ಕಾಯಿ
ಕತ್ತೇನು ಬೇಡ.
ಎಂತ ಆರ್ಡರ್ ಇದು? ಬನಾನಾ.
ರಸನ.
ಕುಡಿ, ಟೇಸ್ಟ್ ಹೆಂಗಿತ್ತು? ಒಳ್ಳೇದ್ಯಾ? ತಗೊಂಡ್ಬೇಕು ಕೊಡ್ದಮ್ಮ.
ಧ್ರುವ, ಹೆಂಗಿತ್ತು?
ತಡೆ.
ಕುಡ್ದ್ಕ.
ಹಿಂಗ.
ತಡಿ, ಅವ್ನ ಬಾಯಿಗೆ ಎತ್ತ ಕಡು ಬಾಳೆಹಣ್ಣು.
ಹಲೋ.
ಪುದೀನವಾ? ಯಾವ ಹೆಕ್ಕ ದೊಡ್ಡಿಲ್ಲ ಮಾರೆ.
ಅದು ಅದು ಸ್ಪೂನ್ ಆಗಿದೆ.
ಒಳ್ಳೆತ್ತಾ? ನೀನು ಬರ್ತಿದ್ಯಾ? ಬಿಸಿ ಇತ್ತ? ಕೊಡು.
ಕಾಣ ಈ ಬಿಸಿತ್ತ ಒಳ್ಳೇದ್ಯಾ? ನಾನು ತಿಂದ ಇಲ್ಲ. ಹಾ ಬರೋದ. ಕಾರ್ಕಿ ಕೊಡು, ಕಾರ್ಕಿ ಕೊಡು ಧ್ರುವ, ಕಾರ್ಕಿ ಕೊಡು. ಕಾರ್ ಬಿಡುದು ಯಾರ? ಅದೀಗ ನಾಳೆ ಪಲಾವ್ ಬೇಕಂತೆ, ಅದಕ್ಕೆ ಪಲಾವ್ದು ನಾಳೆ ಬೆಳಗ್ಗೆ ಪಲಾವ್ ಮಾಡ್ಲಿಕ್ಕೆ ಐಟಮ್ಸ್ ಎಲ್ಲ ತಗೊಂಡಿದ್ದೇವೆ. ನಾವೆಲ್ಲ ತಕೊಂಡು ಮನೆಗೆ ಹೋಗ್ತಾ ಇದ್ದೇವೆ. ಧ್ರುವ ಹಬ್ಬ ಮನೆಗಪ್ಪ, ಮನೆಗೆ ಹೋಪ್ಪ, ಇಲ್ಲ ರೋಯ್ಕಂಬ
ಬಾಯ್ ಮಾ.
ನನಗಪ್ಪ.
ಮನೆಗೆ ಹಬ್ಬ ಅಲ್ಲ, ಹಂಗ ಮನೆಗೆ ಹಬ್ಬ.
ಪೆಟ್ರೋಲ?
ಅಲ್ಲಮ್ಮ, ಇನ್ವರ್ಟರಿಗೆ ಸಿಕ್ತು ಸಿಕ್ತು ಎತ್ತಿಟ್ಟಿದ್ದೇವ. ನಾವೀಗ ಪೆಟ್ರೋಲ್ ಬಂಕಿಗೆ ಬಂದಿತ್ತು, ಒಂದು ಸಣ್ಣ ಕೆಲಸ ಇದ್ದಿತ್ತು, ಆ ಸಣ್ಣ ಕೆಲಸ ಮುಗಿಸ್ಕೊಂಡು ಇವಾಗ ನಾವು ಎಲ್ಲಿಗಪ್ಪ? ಧ್ರುವ ಮನೆಗೆ ಹೋಪ, ಮನೆಗೆ ಹೋಪ, ಇಲ್ಲೆಲ್ಲರೂ ಐಕಂಬ ಲೈಕ್ ಅತ್ತು.
ಹಾಂ.
ಇಲ್ಲೇ ಕಾರ್ ನಿಲ್ಸಿ ಒಂದು ಟೆಂಟ್ ಹಾಕುವ, ಟೆಂಟು ಟಾರ್ಪಲ್ ತಂದಿದೆ.
ಯಾರು?
ಆ ಧ್ರುವ ಅಡಿಲ್ಯಾ?
ಹಾಂ. ಯಾರು?
ಓಲ್ ಶೆಟ್ರು ತೋಟದಂಗೆ ಒಂದು ಟೆಂಟ್ ಹಾಕುವ.
ಯಾದಕ್ಕೆ?
ಮನ್ಕಂಬುಕೆ ರಾತ್ರಿ ಮನ್ಕಣಕಲ್ಲೇ ಬೇಡದ ಮನೆಗಪ್ಪ. ಹಾಂ ಮನೆಗಪ್ಪ. ನಾವು ಮನೆಗೆ ಬಂತು ಈಗ ಇನ್ನು ಸ್ನಾನ ಗೀನ ಎಲ್ಲ ಮಾಡಿ ಮಕ್ಕಳೆಲ್ಲ ಒಂಚೂರು ಎಂತ ಇದು ಮಾಡಬೇಕು. ಆಯಿತು, ನಾನು ಮೇ ಬಿ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೇನೆ. ಯಾರೆಲ್ಲ ಈ ವಿಡಿಯೋ ಫುಲ್ ನೋಡಿದ್ದೀರಾ ಅವರೆಲ್ಲರಿಗೂ ತುಂಬ ತುಂಬ thank you. ಹೀಗೇನೆ ನೋಡ್ತಾ ಇರಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಎಲ್ಲವೂ ಮಾಡಿ. ಬಾಯ್ ಬಾಯ್.